ನಾವೀರ ಅದೊಂದು ಬರ್ಕೊಂಡ್ಬಿಡು

ಜೋಡ ಇತ್ತು ಇವತ್ತು ಕೊಟ್ರಾಗೆ ಏನು ತೊಂದರೆ ಇಲ್ಲ ಅಂತಲೇ ಹೇಳ್ತಾರೆ ಬೇಸಿಕ್ಲಿ ಅದೇ ಅಗ್ರ ಬಗ್ಗೆ ಮಾತಾಡೋದು ಓಕೆ ಸತ್ತ ಮದುವೆ ಬಗ್ಗೆ ಅದು ಅವ್ರಿಗೆ ಮುಚ್ಚರಿ ಗೊತ್ತಿ ಪೊಸಿಷನ್ ಅದು ನಮ್ಮ ಸ್ವಲ್ಪ ಓಡಾಡಿತ್ತು ಅವ್ರಿಗೆ ಯಾವುದೇ ಕಾರಣಕ್ಕೂ ನೀವು ಪೇ ಚೇಂಜ್ ಮಾಡೋದು ಏನಿದೆ ನಾನು ಹೇಳಿ ನಾನು ಬರ್ತೀನಿ ಮೇಡಮ್ ಅಂತ ಅವ್ರಿಗೆ ಅದೇ ನಮ್ಮ ನಾವು ಹೇಳಿದ್ರು ಸರ್ ನಮಗೆ ಅವ್ರು ಏನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ ಸೊ ಹಾಗೆ ಆಗಲಿ ಅಂತ ಹೇಳಿ ಪೇ ಮಾಡ್ತೀವಿ

ಬೇಸಿಕಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತು ಇಂಡಸ್ಟ್ರಿ ಬಗ್ಗೆ ಅದು ಕ್ಯಾಶುಲಾಗಿ ಕೇಳೋಕ್ಕೆ ಯಾವಾಗ ಇದು ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಲ್ಲ ಏನು ಅಂತ ನಮ್ಗೆ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೆ ಸರ್ ಎಷ್ಟು ದಿನದ ಜ್ವರದಲ್ಲಿದ್ರೆ ಅಂತ ಎಷ್ಟು ಹೇಳ್ತೀರ ಅದು ಅದನ್ನೇನು ಕೇಳಿಲ್ಲ ಸರ್ ಎಷ್ಟು ದಿವಸ ಏನಂತ ಕೇಳಿಲ್ಲ ಬಟ್ ಅದೇ ಸ್ವಲ್ಪ ಜ್ವರ ಥರ ಇರ್ತದೆ ನಾನು ಸಂಜೆ ಸ್ವಲ್ಪ ಜ್ವರ ಬರ್ತಾರೆ ಈಗ ಸ್ವಲ್ಪ

ಎರಡೇ ಪುಸ್ತಕ ಹೇಳಿದ್ರಲ್ಲ ಏನು ಕಾನ್ಸೆಪ್ಟ್ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಫಿಲಾಸಫಿ ಇದೆ ಅದರಲ್ಲಿ ಓಕೆ ಏನೋ ಒಳಗಡೆ ಸರ್ ಒಂದು ಮುಂಚೆ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ ಸರ್ ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಏನಾದರು ಹಾಂ ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಸೊ ಯಾವುದೇ ಪರದಿದ್ರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಅಡೆತಡೆಗಾದ್ ಬಂದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅನ್ನೋದರೆ ಸಂಬಂಧಪಟ್ಟಗೆ ನಿಮ್ಮ ಜೊತೆ ಮಾತಾಡ್ತಾರೆ ಈ ಸಂಬಂಧಪಟ್ಟಿಗೆ ಕೋರ್ಟಲ್ಲಿ ಅದನ್ನೇ ಹೇಳಿದ ಸರ್ ನಾವು ನಾವೆಲ್ಲ ಏನಾಗ್ತೀವಿ ಯೂಮರ್ ತುಂಬ ಇಮೋಷನ್ಸ್ ಅಂತಿದ್ದೆ ನಾವು ಯಾರಿಗೂ ತುಂಬ ಇಷ್ಟಪಡ್ತೀವಿ ನಾವು ಅಷ್ಟು ಒಲವು ಅವ್ರ ಕಡೆನೇ ತಿರುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆನೇ ವಾಲ್ತಾ ಇರ್ತೀವಿ ನಾವು ಆ ಸರಿನೇ ತಪ್ಪು ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟಾಗಿ ಡಿಶನ್ ತಗೊಳ್ತಾ ಅನ್ಸುತ್ತವೆ ಸೊ ಅದನ್ನ ಬಿಟ್ಬಿಟ್ಟು ನಾವು ಏನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದೆ ಆದರೂ ಕೂಡ ಎಲ್ಲ ಒಂದು ಕೂಡ ದರ್ಶನವ್ರನ್ನ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಆರೋಪ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ ಗೊತ್ತಿಲ್ಲ ನನ್ಗೆ ಅದೇ ಹೇಳ್ತೀವಿ ಇವಾಗ ಹೊರಗಡೆಯಿಂದ ಇಲ್ಲಾದ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೆ ಏನು ಅನಿಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಆ ಥರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ತಪ್ಪು ಇನ್ಸ್ಟೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡು ಥರ ಬೇಸ್ ಮಾಡಿದ್ದಾರೆ ಅವರು ಸೊ ಅದು ಅದೇನು ಹೊಸ್ದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಮಾಜೋ ಒಂದು ಜೊತೆ ಒಡನಾಟ ಇದ್ದವ್ರಾಗಿ ಅವ್ರು ಏನು ತಪ್ಪು ಮಾಡಿರಲ್ಲ ಅವ್ರು ಕ್ಲೀನಾಗಿ ಆಚೆ ಕೊಲ್ಲ ಅವರು